ಕೋಟ್ ಮಾಡ್ತಾ ಇದ್ದೀನಿ, ಯಾವುದೋ ಹಳೆ ಕೇಸಲ್ಲ. ಪುರಾತತ್ವ ಇಲಾಖೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಸುಪರ್ದಿಯಲ್ಲಿದ್ದ ಆಸ್ತಿಯನ್ನ ಮಧ್ಯಪ್ರದೇಶದ waqf board ತನ್ನದು ಅಂತ ಘೋಷಣೆ ಮಾಡುತ್ತೆ. ಯಾವ ರೆವೆನ್ಯೂ ಡಾಕ್ಯುಮೆಂಟ್ ಇಟ್ಕೊಂಡು?
ಸೂರ್ಯ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ? ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ನೀನು ಮತ್ತೆ ಮತ್ತೆ ಕೂತ್ಕೊಮ್ಮ ಸುಮ್ಮನೆ.
ಅವರೇ, ಅಂತಹ ಹಲವಾರು ಪ್ರಸ್ತಾವನೆಗಳಿವೆ ಅಜಿತ್ ಅವರೇ. ಕರ್ನಾಟಕದ ವಿಧಾನಸೌಧ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಕರ್ನಾಟಕದ ವಿಧಾನಸೌಧ ವಕ್ಫ್ ಆಸ್ತಿ ಅಂತ ವಕ್ಫ್ ದಾಖಲೆಗಳು ಹೇಳುತ್ತೆ. ಯಾರಾದರೂ ವಿಧಾನಸೌಧ ನಮಗೆ ಕೊಡಿ ಅಂತ ಯಾರಾದರೂ ಇಷ್ಟ ತನಕ ಹೇಳಿದಾರಾ?
ಕೂತ್ಕೊಳ್ಳಲ್ಲಿ.
ಒಂದು. ಎರಡನೇದು, ನಮ್ಮ ಮೇಡಹಳ್ಳಿಯಲ್ಲಿ MS Palya ಜಾಲಹಳ್ಳಿ ಸಮೀಪ 358 ಎಕರೆ ಜಾಗ ವಕ್ಫ್ ಆಸ್ತಿ ಅಂತ ಇದೆ, ನಮ್ಮಲ್ಲಿ ದಾಖಲೆಗಳಿವೆ. ಅದನ್ನು ಶಿವರಾಮ್ ಕಾರಂತ ಬಡಾವಣೆ ಮಾಡಿದ್ದಾರೆ. ಯಾರಾದ್ರೂ ಅಲ್ಲಿ ಒಕ್ಕಲೆಬ್ಬಿಸೋಕೆ ಹೋಗಿದ್ದೀವ ನಾವು? ಮನೆ ಖಾಲಿ ಮಾಡಿ, ವಿಧಾನಸೌಧ ಖಾಲಿ ಮಾಡಿ, ದೇವಸ್ಥಾನ ಬಿಟ್ಟು ಕೊಡಿ ಅಂತ ಕರ್ನಾಟಕ ಹಜ್ waqf board ಯಾವತ್ತಾದರೂ ದಾವೆ ಸಲ್ಲಿಸಿದ ಇದೆಯಾ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಇದು ಎಲ್ಲವೂ ಸ್ವಂತ ಊರಿನವರು ಮುಸಲ್ಮಾನರು ಖರೀದಿ ಮಾಡಿದಂತ ಜಾಗಗಳು 50ರಷ್ಟಿದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ನಿನ್ ಜನ್ಮಕ್ಕೆ ಹೋಗು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.